ಸತತ ಎರಡು ಪಂದ್ಯಗಳನ್ನ ಗೆದ್ದು ಈ ಬಾರಿಯ ಐಪಿಎಲ್ನಲ್ಲಿ ಭರ್ಜರಿ ಶುಭಾರಂಭ ಮಾಡಿದ್ದ ಆರ್ಸಿಬಿ ತವರಿನಂಗಳದಲ್ಲಿ ನಡೆದ ಪಂದ್ಯದಲ್ಲಿ ಸೋಲಿನ ರುಚಿ ನೋಡಿದೆ. ಹೌದು, ಐಪಿಎಲ್ ಸೀಸನ್ ಹದಿನೆಂಟರಲ್ಲಿ ಆರ್ಸಿಬಿ ಮೊದಲ ಸೋಲು ಕಂಡಿದೆ. ಇದರೊಂದಿಗೆ ರಜತ್ ಪಡೆಯ ಗೆಲುವಿನ ಓಟಕ್ಕೆ ಬ್ರೇಕ್ ಬಿದ್ದಿದೆ. ತವರಿನಲ್ಲಿ ಆಡಿದ ಮೊದಲ ಪಂದ್ಯದಲ್ಲೇ ಬೆಂಗಳೂರು ಪಡೆ ಮಕಾಡೆ ಮಲಗಿದೆ. ಅಲ್ಲಿಗೆ ಗುಜರಾತ್ ಟೈಟನ್ಸ್ ಸತತ ಎರಡನೇ ಗೆಲುವು ದಾಖಲಿಸಿದೆ. ಚಿನ್ನಸ್ವಾಮಿ ಅಂಗಳದಲ್ಲಿ ಟಾಸ್ ಗೆದ್ದ ಗುಜರಾತ್ ಟೈಟನ್ಸ್ ನಾಯಕ ಶುಭ್ಮನ್ ಗಿಲ್ ಮೊದಲು ಫೀಲ್ಡಿಂಗ್ ಆಯ್ಕೆ ಮಾಡಿಕೊಂಡ್ರು. ಇನ್ನಿಂಗ್ಸ್ ಆರಂಭಿಸಿದ ಆರ್ಸಿಬಿಗೆ ಎರಡನೇ ಓವರ್ನಲ್ಲೇ ಆಘಾತ ಎದುರಾಯಿತು. ವಿರಾಟ್ ಕೊಹ್ಲಿ ಆಟ ಆರು ರನ್ಗೆ ಅಂತ್ಯವಾಯಿತು. ಪಡಿಕಲ್ ಬಂದಷ್ಟೇ ಬೇಗ ಜಾಗ ಖಾಲಿ ಮಾಡಿದ್ರು. ಫಿಲ್ ಸಾಲ್ಟ್ ಹದಿನಾಲ್ಕು ರನ್ ಗಳಿಸಿ ಸಿರಾಜ್ ಬೌಲಿಂಗ್ನಲ್ಲಿ ಕ್ಲೀನ್ ಬೌಲ್ಡ್ ಆದ್ರು. ನಾಯಕ ರಜತ್ ಪಾಟಿದಾರ್ ಕೂಡ ಹೆಚ್ಚು ಹೊತ್ತು ನಿಲ್ಲಲಿಲ್ಲ. ಒಂದು ಹಂತದಲ್ಲಿ ಆರ್ಸಿಬಿ ನಲವತ್ತ ಎರಡು ರನ್ಗೆ ನಾಲ್ಕು ವಿಕೆಟ್ ಕಳೆದುಕೊಂಡಿತ್ತು. ಆದರೆ ಈ ವೇಳೆ ಲಿವಿಂಗ್ಸ್ಟೋನ್ ಮತ್ತು ಜಿತೇಶ್ ಶರ್ಮಾ ಜೊತೆಯಾದರು. ಜಿತೇಶ್ ಟೈಟನ್ಸ್ ಪಡೆಯ ಬೌಲರ್ಸ್ಗಳ ಮೇಲೆ ಅಟ್ಯಾಕ್ ಮಾಡಿದರೆ ಲಿವಿಂಗ್ಸ್ಟೋನ್ ತಾಳ್ಮೆಯಿಂದ ಬ್ಯಾಟ್ ಬೀಸಿದ್ರು. ಇವರಿಬ್ರು ಐದನೇ ವಿಕೆಟ್ಗೆ ಐವತ್ತ ಎರಡು ರನ್ ಕಲೆ ಹಾಕಿದ್ರು. ಜಿತೇಶ್ ಮೂವತ್ಮೂರು ರನ್ ಗಳಿಸಿ ಪೆವಿಲಿಯನ್ ಸೇರಿದ್ರು. ಕೃಣಾಲ್ ಪಾಂಡ್ಯ ಐದು ರನ್ಗೆ ಕೈ ಎತ್ತಿದ್ರು. ಹದಿನೆಂಟನೇ ಓವರ್ನಲ್ಲಿ ಲಿವಿಂಗ್ಸ್ಟೋನ್ ಗೇರ್ ಬದಲಿಸಿದ್ರು. ರಶೀದ್ ಖಾನ್ ಓವರ್ನಲ್ಲಿ ಮೂರು ಸಿಕ್ಸರ್ ಬಾರಿಸಿದ್ರು. ನಲವತ್ತು ಎಸೆತಗಳಲ್ಲಿ ಐವತ್ತ ನಾಲ್ಕು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದ್ರು. ಕೊನೆಯಲ್ಲಿ ಡೇವಿಡ್ ಅಬ್ಬರಿಸಿದ್ರು. ಅಂತಿಮವಾಗಿ ಆರ್ಸಿಬಿ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ನಷ್ಟಕ್ಕೆ ನೂರ ಅರವತ್ತ ಒಂಬತ್ತು ರನ್ ಕಲೆ ಹಾಕಿತು. ಗುಜರಾತ್ ಪರ ಸಿರಾಜ್ ಮೂರು ವಿಕೆಟ್ ಬೇಟೆಯಾಡಿದರೆ ಸಾಯಿ ಕಿಶೋರ್ ಎರಡು ವಿಕೆಟ್ ಪಡೆದು ಮಿಂಚಿದ್ರು. ನೂರ ಎಪ್ಪತ್ತು ರನ್ಗಳ ಗುರಿ ಬೆನ್ನಟ್ಟಿದ ಗುಜರಾತ್ ಟೈಟನ್ಸ್ ಹದಿನೇಳು ಪಾಯಿಂಟ್ ಐದು ಓವರ್ಗಳಲ್ಲೇ ಗೆಲುವಿನ ದಡ ಸೇರಿತು. ಜೋಸ್ ಬಟ್ಲರ್ ಅಜೇಯ ಅರ್ಧಶತಕ ಸಿಡಿಸಿ ಅಬ್ಬರಿಸಿದ್ರು. ಮೂವತ್ತ ಒಂಬತ್ತು ಎಸೆತಗಳಲ್ಲಿ ಎಪ್ಪತ್ಮೂರು ರನ್ ಸಿಡಿಸಿ ತಂಡದ ಗೆಲುವಿನಲ್ಲಿ ಮಿಂಚಿದ್ರು. ಸಾಯಿ ಸುದರ್ಶನ್ ನಲವತ್ತ ಒಂಬತ್ತು ರನ್ ಬಾರಿಸಿದ್ರು. ರುದರ್ಫೋರ್ಡ್ ಸ್ಫೋಟಕ ಮೂವತ್ತು ರನ್ ಗಳಿಸಿದ್ರು. ಈ ಮೂಲಕ ಗುಜರಾತ್ ತಂಡ ಆರ್ಸಿಬಿಯನ್ನ ಸುಲಭದಲ್ಲೇ ಸೋಲಿಸಿತು. ಈ ಸೋಲಿನೊಂದಿಗೆ ಆರ್ಸಿಬಿಗೆ ತನ್ನ ತವರು ಮೈದಾನವೇ ಮುಳುವಾಗ್ತಿದೆಯಾ ಅನ್ನುವ ಪ್ರಶ್ನೆ ಮೂಡ್ತಿದೆ. ಯಾವುದೇ ತಂಡಕ್ಕೂ ಹೋಮ್ ಗ್ರೌಂಡ್ನಲ್ಲಿ ಆಡೋದು ಬಿಗ್ ಅಡ್ವಾಂಟೇಜ್. ಅದರಲ್ಲೂ ಆರ್ಸಿಬಿಗೆ ಹೇಳಬೇಕಾ, ಸ್ಟೇಡಿಯಂ ಜಾಮ್ ಪ್ಯಾಕ್ಡ್ ಆಗಿರುತ್ತೆ. ಮೈದಾನದ ಮೂಲೆ ಮೂಲೆಯಲ್ಲೂ R C B R C B ಜಯಘೋಷ ಮೊಳಗಿರುತ್ತೆ. ಇದರಿಂದ ಪ್ಲೇಯರ್ಸ್ಗೆ ಎಕ್ಸ್ಟ್ರಾ ಪವರ್ ಸಿಗುತ್ತೆ, ಎನರ್ಜಿ ಲೆವೆಲ್ ಹೆಚ್ಚಾಗುತ್ತೆ, ಪಂದ್ಯ ಗೆಲ್ಲಲೇಬೇಕೆಂಬ ಕಿಚ್ಚು ಹುಟ್ಟುತ್ತೆ. ಆದರೆ ಆರ್ ಸಿ ಬಿ ಪಾಲಿಗೆ ಚಿನ್ನಸ್ವಾಮಿ ರಕ್ಷಾ ಕವಚವೂ ಹೌದು, ಕಂಟಕವೂ ಹೌದು. ಚಿನ್ನಸ್ವಾಮಿ ಪಿಚ್ ಬ್ಯಾಟ್ಸ್ಮನ್ಗಳ ಸ್ವರ್ಗವಾಗಿದೆ. ಗ್ರೌಂಡ್ ಕೂಡ ಚಿಕ್ಕದಾಗಿದೆ. ಇದರಿಂದ ಇಲ್ಲಿ ರನ್ ಹೊಳೆಯೇ ಹರಿಯಲಿದೆ. ಬೌಂಡ್ರಿ ಸಿಕ್ಸರ್ಗಳ ಸುರಿಮಳೆ ಸುರಿಯಲಿದೆ. ಜಸ್ಟ್ ಎಡ್ಜ್ ಆದ್ರೂ ಬಾಲ್ ಬೌಂಡ್ರಿ ಗೆರೆ ದಾಟಿರುತ್ತೆ. ಬಿಗ್ ಟಾರ್ಗೆಟ್ ಸೆಟ್ ಮಾಡಿದ್ರು ಡಿಫೆಂಡ್ ಮಾಡಿಕೊಳ್ಳೋದು ಕಷ್ಟ.
ಇವರೆಗೂ ಫಸ್ಟ್ ಬ್ಯಾಟಿಂಗ್ ಮಾಡಿದ ತಂಡಕ್ಕಿಂತ ಸೆಕೆಂಡ್ ಬ್ಯಾಟಿಂಗ್ ಮಾಡಿದ ತಂಡವೇ ಹೆಚ್ಚು ಸಲ ಜಯಗಳಿಸಿರೋದು. ಇನ್ನು ತವರ್ನಲ್ಲಿ ಆರ್ ಸಿ ಬಿ ಸಾಧನೆ ಹೇಳಿಕೊಳ್ಳುವಂತಿಲ್ಲ. ಅದಕ್ಕೆ ಈ ಅಂಕಿ ಅಂಶಗಳೇ ಸಾಕ್ಷಿಯಾಗಿದೆ. ಆರ್ ಸಿ ಬಿ ಈವರೆಗೂ ಚಿನ್ನಸ್ವಾಮಿಯಲ್ಲಿ ತೊಂಬತ್ತ ಒಂದು ಪಂದ್ಯಗಳನ್ನಾಡಿದೆ. ಸೋಲು ಗೆಲುವು ಎರಡನ್ನ ಸಮಾನವಾಗಿ ಕಂಡಿದೆ. ನಲವತ್ಮೂರು ಪಂದ್ಯಗಳನ್ನ ಗೆದ್ದಿದ್ರೆ ನಲವತ್ಮೂರು ಪಂದ್ಯಗಳನ್ನ ಸೋತಿದೆ. ಒಂದು ಮ್ಯಾಚ್ ಟೈ ಆಗಿದ್ರೆ ನಾಲ್ಕು ಮ್ಯಾಚ್ಗಳು ನೋ ರಿಸಲ್ಟ್ನಲ್ಲಿ ಎಂಡ್ ಆಗಿವೆ. ಅದೇನೇ ಇರಲಿ, ಪ್ರತಿ ತಂಡಗಳಿಗೆ ತವರು ಮೈದಾನ ಅಡ್ವಾಂಟೇಜ್ ಆದರೆ ಆರ್ ಸಿ ಬಿ ತಂಡಕ್ಕೆ ಮಾತ್ರ ತವರು ಮೈದಾನವೇ ಪ್ರತಿ ಬಾರಿ ಮುಳ್ಳಾಗುತ್ತಿದೆ. ಇದರಿಂದ ಪ್ರೇಕ್ಷಕರು ಕೂಡ ನಿರಾಸೆ ಅನುಭವಿಸುವಂತಾಗಿದೆ. ನಿಮ್ಮ ಪ್ರಕಾರ ಆರ್ ಸಿ ಬಿಗೆ ಹೋಮ್ ಗ್ರೌಂಡ್ ಎಷ್ಟರ ಮಟ್ಟಿಗೆ ಬ್ಯಾಡ್ ಲಕ್? ಕಾಮೆಂಟ್ ಮಾಡಿ.